ರೇಟ್ ಚೆನ್ನಾಗಿದ್ರೆ ಸರ್ ನಾವು ಒಂದು 2 ಲಕ್ಷವರೆಗೂ ಮಾಡ್ಬೋದು. ಅರ್ಧ ಎಕರೆಗೆ ಒಂದು 550ರಿಂದ 600 ಗಿಡವರೆಗೂ ಹಾಕಿದ್ದೀವಿ. ಉಳುಮೆ ಮಾಡ್ಕೊಂಡು ಕೊಟ್ಟಿಗೆ ಗೊಬ್ಬರ ಕೊಟ್ಟು ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ 4 ಅಡಿ ಅಂತರ ಕೊಟ್ಟಿದ್ದೀವಿ. ಕಡ್ಡಿಗಿಂತ ದಾರ ಬೆಟರ್ ಅಲ್ವಾ. ನಾಟಿ ಮಾಡಿದಾದ್ಮೇಲೆ ಕರೆಕ್ಟಾಗಿ 50ರಿಂದ 55 ದಿವಸಕ್ಕೆ ಶಾಂಪಲ್ ಆಗುತ್ತೆ. ಆವಾಗ್ಲಿಂದ ಸ್ಟಾರ್ಟಿಂಗ್ ಅಲ್ಲಿ ಒಳ್ಳೆ ಕಾಯಿ ಚೆನ್ನಾಗಿ ಇದಾಗಿದೆ. ಒಂದು 10ರಿಂದ 15 ಟನ್ವರೆಗೂ ಇವಾಗ ಆಲ್ರೆಡಿ ಕಟಾವ್ ಆಗಿದೆ. ಕಾಯಿ ಬಂದ್ಬಿಟ್ಟು ನೋಡ್ರಿ ಹಿಂಗ್ ಮೇಲೆ ಇರುತ್ತೆ. ಕಾಯಿನ ನೋಡ್ಕೊಂಡು ಈ ತರ ಕೆಳಗಡೆ ಇಳ್ಸ್ಕೊಬೇಕು. 50ರಿಂದ 60 ಸಾವಿರವರೆಗೂ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಒಂದು 20 ಸಾವಿರವರೆಗೂ ಲೇಬರ್ ಅವ್ರಿಗೆ ಖರ್ಚಾಗುತ್ತೆ. ಡೇ ಬೈ ಡೇ ನಾವು ಕಟ್ ಮಾಡೋದು. ಒಬ್ಬೊಬ್ರು 3 ಡೇಸ್ ಒಂದ್ಸರಿ ಕಟ್ ಮಾಡ್ತಾರೆ. ಹಳೆ ಎಲೆ ನೋಡ್ರಿ, ಈ ತರ ಹಳೆ ಎಲೆ ಇರೋದನ್ನ ಈ ತರ ತೆಗೆದ್ಬಿಡ್ಬೇಕು. ರೇಟ್ ಬಂದು ಒಳ್ಳೆ ಬಜಾರ್ ಇದೆ. ನಾವು ಹಾಕ್ದಾಗಿಂದನೂ 20 ರೂಪಾಯಿಂದ ಕೆಳಗಡೆ ಹೋಗಿಲ್ಲ. ಈ ಮಳೆ ಏನಾದ್ರೂ ಥಂಡಿ ವಾತಾವರಣ ಬಂದಾಗ್ಲೂ ಅಷ್ಟು ಸ್ವಲ್ಪ ರೋಗ ಅನ್ನೋದು ಜಾಸ್ತಿ ಇರುತ್ತೆ, ನೋಡ್ಕೊಬೇಕು. ಒಂದೇ ದಿವಸ 2 ಅವರ್ ನೀರು ಕೊಡೋದಕ್ಕಿಂತ ಪ್ರತಿದಿನ 1 ಅವರ್ ಇಲ್ಲ ಮುಕ್ಕಾಲ್ ಅವರ್, ಹಾಫ್ ಅನ್ ಅವರ್ ಕೊಟ್ಕೊಳೋದು ಒಳ್ಳೇದು.
ಹಾಂ, ಹೀರೆ ಗಿಡ.
ಇದು ಬಂದು ಹೀರೆ ಗಿಡ. ಹೌದು, ಇದು ಬಂದು ನಾವಿ F1 ಅಂತೇಳಿ ತಳಿ ಬಂದಿದ್ದು.
ಹಾಂ ಹಾಂ,
ಇದು ಬಂದು ತುಂಬ ಲೆಂತ್ ಬರುತ್ತೆ.
ಹೌದಾ? ಈ ಥರ ಲೆಂತ್ ಬರುತ್ತಾ
ಲೆಂತ್ ಬರುತ್ತೆ. ಅದು ಇನ್ನೂ ಎಳೆಕಾಯಿ, ಅದೇ ಅಷ್ಟುದ ಇದೆ, ಇನ್ನೂ ತುಂಬ ಲಾಂಗ್ ಬರುತ್ತೆ.
ಎಳೆಕಾಯಿ ಇದು? ಹಾಂ ಹಾಂ ಹಾಂ
ಈ ಟೈಮಲ್ಲಿ ಬಂದ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಆಗ್ತಾ ಇದೆ. ಅದು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಂಡಿದ್ದೀವಿ.
ಹಾಂ ಹಾಂ
ಆಲ್ಮೋಸ್ಟ್ ಅಲ್ಲೂ ಒಂದು 3-4 month, 3.5 month ಆಗಿದೆ.
ಹಾಂ
100, 120, 110 days, 110 ಆಗಿದೆ ಡೇಸು.
ಹಾಂ ಹಾಂ,
ನೋಡಿ, ಇದು ಊಜಿ, ಇದು ಈ ಕಡೆ ಇದೆ ಊಜಿ.
ಅಲ್ವಾ? ಹಾಂ
ಇದ್ರದ್ದೇ ತುಂಬ ಕಾಟ.
ಹ್ಮ್ ಹ್ಮ್.
ಇದಕ್ಕೋಸ್ಕರ, ಇದನ್ನ ಟ್ರ್ಯಾಪ್ ಮಾಡೋದಕ್ಕೋಸ್ಕರ ನಾವು ನ್ಯಾಚುರಲ್ ಆಗಿ ಬಂದು ಈ ಥರ ಒಂದು ಡಬ್ಬಾಗೆ ಔಷಧಿ ಇದು ಮಾಡಿ ಇದು ಟ್ರ್ಯಾಪ್ ಮಾಡ್ತಾಯಿದ್ದೀವಿ. ಈ ಥರ ಎಷ್ಟು ಬಿದ್ದಿದ್ದಾವೆ.
ಹಾಂ, ಅದು ಬಂದು ನ್ಯಾಚುರಲ್ ಔಷಧಿ ಮಾಡ್ಕೊಂಡಿದ್ದೀರಾ?
ನ್ಯಾಚುರಲ್ ಔಷಧಿ ಇದು ಸಿಗುತ್ತೆ, ಆರ್ಗ್ಯಾನಿಕ್ ಟೈಪು.
ಹಾಂ ಹಾಂ ಹಾಂ
ಟ್ರ್ಯಾಪ್ ಆಗಿದೆ. ಈ ಥರ ಒಂದು ಎಕರೆಗೆ ಬಂದ್ಬಿಟ್ಟು 20 ಬಾಟ್ಲ್ವರೆಗೂ ಕಟ್ಕೊತೀವಿ.
ಹಾಂ ಹಾಂ,
ಸೊ ಅದರಲ್ಲಿ ಬೀಳುತ್ತೆ. ಅದರಿಂದ ಸ್ವಲ್ಪ ಅವಾಯ್ಡ್ ಆಗುತ್ತೆ. ಸ್ವಲ್ಪ ಪೆಸ್ಟಿಸೈಡ್ಸ್ ಬಂದು ಕಡಿಮೆ ಮಾಡ್ತೀವಿ, ತಿನ್ನೋ ಪದಾರ್ಥ ಅಲ್ವಾ,
ಹಾಗೆ
ಹೌದು.
ಅದರಿಂದ. ಮತ್ತು ಪೂರ್ತಿ ಕೊಡಲೇ ಇಲ್ಲ ಅಂದ್ರೂ ಪ್ರಯೋಜನ ಆಗಲ್ಲ, ಬರೋದಿಲ್ಲ, ನಮ್ಮ ಕೈಗೂ ಏನೂ ಸಿಗಲ್ಲ.
ಅಲ್ವಾ? ನಿಜ.
ಕೊಡೋದು ಕೊಡಲೇಬೇಕು.
ಹಾಂ
ಕಟಾವು ಒನ್ ಡೇ ಕಟಾವು ಮಾಡಿದ್ದಾದ್ಮೇಲೆ ಸ್ಪ್ರೇ ಕೊಡ್ತೀವಿ.
ಹಾಂ,
ಆಮೇಲೆ ನೆಕ್ಸ್ಟ್ ಕಟಾವು ದಿವಸ ಮಾತ್ರ ಸ್ಪ್ರೇ ಕೊಡೋದಿಲ್ಲ, ನೋಡ್ಕೊಂಡು ಕೊಟ್ಕೊತೀವಿ.
ಇದು ಬಂದು ಬೆಳೆಯೋ ವಿಧಾನ ಹೇಗೆ ಆ್ಯಕ್ಚುಲಿ? ಇದನ್ನ ಸ್ಟಾರ್ಟಿಂಗಿಂದ ಹೆಂಗೆ ಬೆಳಿಬೇಕು?
ಸರ್, ಇದನ್ನು ಅಷ್ಟೇ ನಾವು ಇದು ನರ್ಸರಿಯಲ್ಲಿ ಬೆಡ್ ಮಾಡ್ಕೊಂಡಿದ್ದೀವಿ.
ಬೆಡ್ ಮಾಡ್ಕೋಬೇಕಾ? ಹಾಂ
ಮಂಚಿಂಗು ಮಾಡ್ತೀವಿ. ಇವಾಗ ನಾವು ಸ್ವಲ್ಪ ಬೇಗ ಹೋಗಿದ್ರಿಂದ ಏನು ಮಂಚಿಂಗ್ ಏನು ಮಾಡಲಿಲ್ಲ. ಭೂಮಿ ಎಲ್ಲನೂ ಚೆನ್ನಾಗಿ ರೆಡಿ ಮಾಡ್ಕೊಂಡು ಉಳುಮೆ ಮಾಡಿಕೊಂಡು ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಕೊಟ್ಟು, ಹಿಂಡಿ ಮತ್ತು DAP ಈ ಥರ ಎಲ್ಲ ಬೇಸಾಯ ಎಲ್ಲ ಕೊಟ್ಟು, ನ್ಯೂಟ್ರಿಯೆಂಟ್ಸು ಪ್ರತಿಯೊಂದು ಎಲ್ಲ ಕೊಟ್ಟು ಎಲ್ಲ ರೆಡಿ ಮಾಡಿಕೊಂಡು ಇನ್ಲೈನರ್ ಮಾಡಿದ್ದೀವಿ ಡ್ರಿಪ್ ಸಿಸ್ಟಮ್ಗೆ.
ಹಾಂ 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 ಹಾಂ,
ಅಲ್ಲಿ ನೋಡಿಕೊಂಡು ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ 4 ಅಡಿ ಅಂತರ ಕೊಟ್ಟಿದ್ದೀವಿ.
ಗ್ಯಾಪು.
ಮತ್ತು ಇಲ್ಲಿಂದ ಮೇಲಕ್ಕೆ ದಾರ ಹಾಕಿ ಮೇಲೆ ಮೇಲೆ ತಂತಿ ಇದೆ, ತಂತಿಗೆ
ಹಾಂ, ಇದಕ್ಕೆ ನಾವೇ ದಾರ ಹಾಕ್ಬೇಕಾ ಇದಕ್ಕೆ ಸಪೋರ್ಟ್ ಆಗಿ?
ದಾರ ಹಾಕಬೇಕು. ಹೌದು ಹೌದು ಹೌದು, ದಾರ ಹಾಕಬೇಕು, ಇಲ್ಲ ಕಡ್ಡಿ ಹಾಕಬೇಕು.
ಹಾಂ ಹಾಂ
ಕಡ್ಡಿಗಿಂತ ದಾರ ಬೆಟರ್ ಅಲ್ವಾ. ಕಡ್ಡಿ ಬಂದು ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗುತ್ತೆ.
ಕಾಸ್ಟು. ಹೌದು.
ಸೊ ಅದರಿಂದ ದಾರ ಹಾಕ್ಕೊಂಡಿದ್ದೀವಿ.
ಹಾಂ
ಮೇಲೆ ಗಿಡ ಹಚ್ಕೊಂಡು ಮೇಲೆ ಕವರಿಂಗ್ ಮಾಡಿಕೊಂಡು ಕಾಯಿ ಬಂದ್ಬಿಟ್ಟು ನೋಡ್ರಿ ಹಿಂಗೆ ಮೇಲೆ ಇರುತ್ತೆ.
ಹಾಂ ಹಾಂ.
ಕಾಯಿನ ನೋಡಿಕೊಂಡು ಈ ಥರ ಕೆಳಗಡೆ ಇಳ್ಸ್ಕೊಬೇಕು. ಕೆಳಗಡೆ ಇಳ್ಸ್ಕೊಂಡಾಗ ಅದು ಮತ್ತೆ ನೇರವಾಗಿ ಬರುತ್ತೆ.
ಓ ಹಾಂ.
ಇಲ್ಲಾಂದರೆ ಹಾಂ ಹೌದು, ಇಲ್ಲಾಂದರೆ ಸ್ವಲ್ಪ ಸೊಟ್ಟೆ ಹೊರಟೋಗುತ್ತೆ.
ಅಂದರೆ ಬೆಳವಣಿಗೆ ಚೆನ್ನಾಗಾಗತ್ತೆ. ಹಾಂ ಹಾಂ.
ಇದು ಆಲ್ಮೋಸ್ಟ್ 4 ತಿಂಗಳಾಗಿದೆ. ಇದು ಬೆಳೆ ಇಟ್ಟು ನಾವು 4 ತಿಂಗಳಾಗಿದೆ, 4, 4.5 ತಿಂಗಳಾಗಿದೆ.
ಆಲ್ರೆಡಿ. ಹಾಂ ಹಾಂ ಹಾಂ
ಇದು ಗಿಡ ತಂದು ನಾವು ಗಿಡ ಉಣಿದ ನಾಟಿ ಮಾಡಿದಾದಮೇಲೆ ಕರೆಕ್ಟಾಗಿ 50ರಿಂದ 55 ದಿವಸಕ್ಕೆ ಶಾಂಪಲ್ ಆಗುತ್ತೆ.
ಹಾಂ ಹಾಂ
ಆವಾಗಲಿಂದ ಸ್ಟಾರ್ಟಿಂಗಲ್ಲಿ ಒಳ್ಳೆ ಕಾಯಿ ಚೆನ್ನಾಗಿ ಇದಾಗಿದೆ.
ಹಾಂ
ಒಂದು 10ರಿಂದ 15 ಟನ್ವರೆಗೂ ಇವಾಗ ಆಲ್ರೆಡಿ ಕಟಾವು ಆಗಿದೆ. ಇನ್ನು ಇದು ಏನಾಗುತ್ತೆ ಅಂದರೆ ಫಸ್ಟು ಒಂದು 3 ಡೇ ಬೈ ಡೇ ನಾವು ಕಟ್ ಮಾಡೋದು. ಒಬ್ಬೊಬ್ಬರು 3 ಡೇಸ್ಗೆ ಒಂದ್ಸರಿ ಕಟ್ ಮಾಡ್ತಾರೆ, ನಾವು ಡೇ ಬೈ ಡೇ ಕಟ್ ಮಾಡ್ತೀವಿ.
ಹಾಂ.
ಏನು ಮಾಡ್ತೀವಿ ಅಂತಂದರೆ, ಒಂದು ಇವಾಗ ಕಟಾವು ಮಾಡಿದ್ದೀವಿ, ನೋಡಿಕೊಂಡು ಆಗ ಪಕ್ಕದಲ್ಲೇ ಇರುತ್ತೆ, ಅವನ್ನು ನೋಡ್ಕೊಂಡು ಕೆಳಗಡೆ ಇಳ್ಸ್ಕೊತೀವಿ.
ಸೊ ಎಲ್ಲದನ್ನು ಕೆಳಗಡೆ ಇಳಿಸ್ಕೋಬೇಕು.
ಇಳ್ಸ್ಕೊಬೇಕು. ಅಕಸ್ಮಾತ್ ಮೇಲೆ ಇದ್ದರೆ ಇಳ್ಸ್ಕೊಬೇಕು, ಇಲ್ಲ ಅಂದರೆ ನಾವು ಅವಶ್ಯಕತೆ ಇಲ್ಲ.
ಹಾಂ ಹಾಂ ಹಾಂ
ಇದಕ್ಕೂ ಸೇಮ್ ಪ್ರೋಸೆಸ್ಸೇ, ಔಷಧಿ ಇದೆಲ್ಲ ನೋಡ್ಕೊಂಡು ಕೊಟ್ಕೊಬೇಕು.
ಹಾಂ. ಸೊ ಒನ್ ಡೇ ಬಿಟ್ಟು ಒನ್ ಡೇ ಕಟ್ ಮಾಡ್ಕೊಂಡು ಹೋಗ್ತಿರ್ತೀರ.
ಫುಡ್ಡು ಅಷ್ಟೇ ಕಟ್ಕೊಂಡು ಹೋಗ್ತೇವೆ, ಕಟ್ ಮಾಡಿ.
ಸೊ ಇದು ಫಸ್ಟು 50 ದಿವಸಕ್ಕೆ ಸ್ಟಾರ್ಟು.
ಸ್ಟಾರ್ಟಿಂಗಲ್ಲಿ 50 ದಿವಸಕ್ಕೆ ಕಟಾವು ಸ್ಟಾರ್ಟ್ ಆಗುತ್ತೆ.
ಎಷ್ಟು ತಿಂಗಳವರೆಗೂ ತೆಗಿಬೋದು?
ಇವಾಗ ನಾವು ಇವಾಗ 2.5 ತಿಂಗಳಿಂದ ದಿನ ಬಿಟ್ಟು ದಿನ, ದಿನ ಬಿಟ್ಟು ದಿನ ಕಟಾವು ಮಾಡ್ತಾಯಿದ್ದೀವಿ.
ಹಾಂ ಹಾಂ
ಇನ್ನು 300 kgಯಿಂದ 400 kgವರೆಗೂ ಕಟಾವು ಆಗ್ತಿದೆ.
ಹಾಂ
ಈ ಮಳೆ ಏನಾದರೂ ಬಂದಾಗ ಪಾಲಿನೇಷನ್ ಪ್ರಾಬ್ಲಮ್ ಆಗುತ್ತೆ.
ಹಾಂ
ಆವಾಗ ಜೇನುಹುಳ ಬರೋದಿಲ್ಲ. ಮಳೆ ಬಂದಾಗ ತುಂಬ ಜಡಿ ಹಿಡ್ಕೊಂಡಾಗ, ಒಂದು ಸರಿ ಮಳೆ ಬಿದ್ದು ಕ್ಲಿಯರ್ ಆಗಿಬಿಟ್ರೆ ತುಂಬ ಅನುಕೂಲನೇ.
ಹಾಂ ಹಾಂ
ಬಟ್ ಈ ಕಂಟಿನ್ಯೂಸ್ ಆಗಿ ಮಳೆ ಇಟ್ಕೊಂಡಾಗ, ಮೊನ್ನೆ ಒಂದು 15 ದಿವಸ ಮಳೆ ಇಟ್ಕೊಂತು.
ಹಾಂ
ಆವಾಗ ಏನಾಯ್ತು ಅಂದರೆ ಫ್ಲವರ್ ಎಲ್ಲ ಡ್ರಾಪ್ ಆಗಿಬಿಟ್ಟು ಆವಾಗ 300 kg 350 kg ಕೊಯ್ತಾ ಇದ್ದಿದ್ದು ಇಳುವರಿ ಬಂದು 100-150 kgಗೆ ಬಂತು.
ಹಾಂ
ಸೊ ಆವಾಗ ಮತ್ತೆ ಏನಾಗುತ್ತೆ, ನಾವು ಕೊಟ್ಟಿರೋ ಗೊಬ್ಬರನೇ ಇರ್ಬೋದು ಅದೆಲ್ಲ ಸರಿಯಾಗಿ ತೊಗೊಳಲ್ಲ. ಆ ಟೈಮಲ್ಲಿ ಏನು ಮಾಡಬೇಕು ನಾವು, ಹ್ಯೂಮಿಕ್ ಆ್ಯಸಿಡು, ಪಲ್ವಿಕ್ ಆ್ಯಸಿಡು ಈ ಥರ ಬರುತ್ತೆ, ಬೇರೆ ಇಂಪ್ರೂವ್ಮೆಂಟ್ಗೆ ಅಂತಲೇ ಬರುತ್ತೆ. ಅದನ್ನು ಕೊಟ್ಕೊಂಡು ರೆಡಿ ಮಾಡ್ಕೊಬೇಕು. ಮತ್ತೆ ರೆಡಿ ಮಾಡಿಕೊಂಡು ಮತ್ತು ಈ ವೇಸ್ಟ್ ಎಲೆ ಏನು ಹಳೆ ಎಲೆ ಇರುತ್ತಲ್ವಾ, ಹಳೆ ಎಲೆ ನೋಡಿರಿ, ಈ ಥರ ಹಳೆ ಎಲೆ ಇರೋದನ್ನ ಈ ಥರ ತೆಗೆದ್ಬಿಡ್ಬೇಕು.
ಹಾಂ ಹಾಂ.
ತೆಗೆದಾಗ ಏನಾಗುತ್ತಂದರೆ ಗಾಳಿ ಬೆಳಕು ಚೆನ್ನಾಗಿ ಬರುತ್ತೆ, ಗಾಳಿ ಬೆಳಕು ಚೆನ್ನಾಗಿ ಬರುತ್ತೆ.
ಗಾಳಿ ಬೆಳಕು ಚೆನ್ನಾಗಿ ಬರುತ್ತೆ.
ಮೇಲೆ ಈ ಥರ ಪಿಂದೆಗಳು ಇರೋದೆಲ್ಲನೂ ಕೆಳಗಡೆ ಇಳಿಸ್ಕೊಬೋದು. ಅದು ಪಾಲಿನೇಷನ್ ಆಗೋದಕ್ಕೂ ಪ್ರತಿಯೊಂದಕ್ಕೂ ಅನುಕೂಲ ಆಗುತ್ತೆ.
ಅಂದರೆ ಡೈಲಿ ಒಂದ್ಸರಿ ನೋಡಿಕೊಂಡ್ರೆ ಬೆಟ್ರು.
ನೋಡ್ಕೊಂಡು ನೋಡ್ಕೊಂಡು ತೆಕ್ಕೊಬೇಕು. ಹೌದು, ನೋಡ್ಕೊಂಡು ಡೈಲಿ ಒಂದು 2 ಡೇಸ್ಗೆ ಒಂದ್ಸರಿ ತೋಟ ಇದರಲ್ಲಿ ಇರಲೇಬೇಕು.
ಹಾಂ
ಒಂದು 3 to 4 hours 5 hours ಕೆಲಸ ಇರುತ್ತೆ. ನೋಡ್ಕೊಂಡು ಮಾಡ್ಕೊಬೇಕು.
ಹಾಂ
ಮಾಡಿಕೊಂಡ್ರೆ ತುಂಬ ಅನುಕೂಲ ಇದೆ. ರೇಟ್ ಬಂದು ಒಳ್ಳೆ ಬಜಾರ್ ಇದೆ.
ಹಾಂ.
ಒಂದು ನಾವು ಹಾಕ್ದಾಗಿಂದನೂ 20 ರೂಪಾಯಿಂದ ಕೆಳಗಡೆ ಹೋಗಿಲ್ಲ.
ಹೌದಾ?
ಒಂದು ಸರಿ ಮಾತ್ರ ಒಂದು 10 ರೂಪಾಯಿವರೆಗೂ ಹೋಗಿತ್ತು ಅಷ್ಟೇ.
ಹಾಂ.
ಚಿಕ್ಕಬಳ್ಳಾಪುರ ಮಾರ್ಕೆಟ್ಗೆ ಹಾಕ್ತೀವಿ ನಾವು.
ಇವಾಗ 30-32 ರೂಪಾಯಿವರೆಗೂ ಇದೆ.
ಹಾಂ
ನಮ್ಮದು ಸ್ವಲ್ಪ ಇವಾಗ ಲಾಸ್ಟ್ ಆಗೋದ್ರಿಂದ ಕ್ವಾಲಿಟಿ ಕಡಿಮೆ ಬರ್ತಾ ಇದೆ.
ಹಾಂ
ಇದು ಸ್ವಲ್ಪ ಕಡಿಮೆ ಇದೆ ಕ್ವಾಲಿಟಿ. ಅದರಿಂದ ಬಂದು ಒಂದು 5 ರೂಪಾಯಿ ಬೇರೆ ಇದಕ್ಕಿಂತನೂ ಇವಾಗ ಒಂದು 5 ರೂಪಾಯಿ 6 ರೂಪಾಯಿ ಕಡಿಮೆ ಇರುತ್ತೆ. ಆದರೂ ಏನು ಲಾಸ್ ಇಲ್ಲ. ಇಲ್ಲೇ ಮನೆ ಹತ್ರ ಎಲ್ಲನೂ ರೆಡಿ ಮಾಡಿ ಮಡಗ್ತೀವಿ, ಬ್ಯಾಗ್ ಮಾಡಿ ಅವ್ರು ಬಂದು ತೊಗೊಂಡು ಹೋಗ್ತಾರೆ. ನಾವು ಅಲ್ಲಿ ಆ್ಯಕ್ಷನ್ ಟೈಮ್ಗೆ ಹೋಗಿ ಅಲ್ಲಿ ರೇಟೆಲ್ಲ ನೋಡಿಕೊಂಡು ತೂಕ ನೋಡಿಕೊಂಡು ಎಲ್ಲ ಪಟ್ಟಿ ಹಾಕ್ಸ್ಬಿಟ್ಟು ಆಮೇಲೆ ನಮಗೆ ಅನುಕೂಲ ನಾವು ನೋಡಿಕೊಂಡು ನಾವು ದುಡ್ಡು ತೊಗೊಬೋದು ಯಾವಾಗ ಬೇಕು ಆವಾಗ.
ಹ್ಞೂ. ಸೊ ಇದು ಬಂದು ಎಷ್ಟು ಹಾಕಿದ್ದೀರಾ? ಎಷ್ಟು ಫಾರ್ಮ್?
ಇದು ಅರ್ಧ ಎಕರೆ ಇದೆ. ಅರ್ಧ ಎಕರೆಗೆ ಆ್ಯಕ್ಚುಲಿ ಹಾಕ್ಬೇಕಾಗಿರೋದು 400ರಿಂದ 420 ಗಿಡ ಹಾಕ್ಬೇಕಾಗಿರೋದು.
ಹಾಂ,
ನಾವು ಒಂದು 550ರಿಂದ 600 ಗಿಡವರೆಗೂ ಹಾಕಿದ್ದೀವಿ.
ಜಾಸ್ತಿನೇ ಹಾಕಿದ್ದೀರಾ?
ಸ್ವಲ್ಪ ಜಾಸ್ತಿನೇ ಹಾಕಿದ್ದೀವಿ. ಯಾವ ಗಿಡ ಇರುತ್ತೋ ಇಲ್ವೋ ನೋಡಿಕೊಂಡು ಇದು ಮಾಡೋಣ ಅಂತೇಳಿ.
ಹಾಂ
ಆಮೇಲೆ ಸ್ವಲ್ಪ ಏನು ಜಾಸ್ತಿ ಗಿಡ ಹಾಕಿದಾಗ ಏನಾಗುತ್ತಂದರೆ ಬೇಗ ಕವರ್ ಆಗುತ್ತೆ. ಆ ಕವರ್ ಆದಾಗ ಸ್ವಲ್ಪ ನೋಡ್ಕೊಬೇಕು, ಕವರ್ ಆಗದಿರೋ ನೋಡಿಕೊಂಡು ಎಲೆ ತೆಗಿಯೋದು, ಮತ್ತು ರಿಂಗೆಲ್ಲ ಸುತ್ಕೊಂಡ್ಬಿಡುತ್ತೆ ಕಾಯಿಗೆ, ಅದನ್ನೆಲ್ಲ ನೋಡಿಕೊಂಡು ಕ್ಲಿಯರ್ ಮಾಡ್ಕೊಬೇಕು. ಈ ಮಳೆ ಏನಾದರೂ ಥಂಡಿ ವಾತಾವರಣ ಬಂದಾಗಲೂ ಅಷ್ಟೇ ಸ್ವಲ್ಪ ರೋಗ ಅನ್ನೋದು ಜಾಸ್ತಿ ಇರುತ್ತೆ, ನೋಡ್ಕೊಬೇಕು ಆ ಟೈಮಲ್ಲಿ.
ಹಾಂ. ಸೊ ಇದು ಬಂದು ಈಗ ಅರ್ಧ ಎಕರೆಗೆ ಹಾಕಿದ್ರಲ್ಲ, ಸೊ ಆದಾಯ ಅಂತ ಒಂದು ಎಷ್ಟು ಮಾಡ್ಕೋಬೋದು ನಿಮ್ಮ ಅಂದಾಜು ಪ್ರಕಾರ?
ಹೌದು ಹೌದು ಸರ್.
ರೋಡ್ ಚೆನ್ನಾಗಿದ್ರೆ, ರೇಟ್ ಚೆನ್ನಾಗಿದ್ರೆ
ರೇಟ್ ಚೆನ್ನಾಗಿದ್ರೆ ಸರ್ ನಾವು ಒಂದು 2 ಲಕ್ಷವರೆಗೂ ಮಾಡ್ಬೋದು ಸರ್.
ಇದು ಒಂದು 4 ತಿಂಗಳು.
ಹೌದು ಹೌದು. ಇನ್ವೆಸ್ಟ್ಮೆಂಟ್ ಬಂದ್ಬಿಟ್ಟು ಎಲ್ಲ ಒಂದು 50,000ವರೆಗೂ ಆಗುತ್ತೆ ಅಷ್ಟೇ.
ಹಾಂ ಹಾಂ
50ರಿಂದ 60 ಸಾವಿರವರೆಗೂ ಇನ್ವೆಸ್ಟ್ಮೆಂಟ್ ಆಗುತ್ತೆ.
ಹಾಂ
ಸೆಂಟ್ರಲ್ಲಿ ಬಂದು ಲೇಬರು ಅಂತ ನೀವು ಸ್ವಂತ ಮಾಡಿಕೊಂಡ್ರೆ ಉಳ್ಕೊಳ್ಳುತ್ತೆ. ನಾವು ಲೇಬರ್ ಮೇಲೆ ಡಿಪೆಂಡ್ ಆದಾಗ ಏನಾಗುತ್ತೆ, ಲೇಬರ್ಗೆ ಒಂದು 20,000ವರೆಗೂ ಲೇಬರ್ಗೆ ಖರ್ಚಾಗುತ್ತೆ.
ಹಾಂ
ಅದರಿಂದ ಸ್ವಲ್ಪ ಈ ಕಳೆ ಔಷಧಿ ರೈತರಿಗೆ ಹೇಳೋದೇನೆಂದರೆ ಆದಷ್ಟು ಕಳೆ ಔಷಧಿನ ಅವಾಯ್ಡ್ ಮಾಡಿರಿ, ಕಳೆ ಔಷಧಿ ಆದಷ್ಟು ಕಡಿಮೆ ಮಾಡಿರಿ, ಕಳೆ ಔಷಧಿ ಕೊಡಬೇಡ್ರಿ.
ಹೌದು. ಹಾಂ
ಏನೂ ಮಾಡೋಕ್ಕಾಗಲ್ಲ, ಅನುಕೂಲನೇ ಇಲ್ಲ, ಹೊಡಿಲೇಬೇಕು ಅನ್ನೋ ಪರಿಸ್ಥಿತಿಯಲ್ಲಿ ಮಾತ್ರ ಹೊಡೀಲಿ. ಯಾವಾಗಲೂ ಕಳೆ ಔಷಧಿನೇ ಆಪ್ಷನ್ ಆಗಿ ಇಟ್ಕೊಬೇಡ್ರಿ, ಅದು ನನ್ನ ಸೈಡಿಗೆ ಬಿಡ್ರಿ. ಆದಷ್ಟು ಒಂದು ಬ್ಲೇಡ್ ಹೊಡಿಯೋದು, ಇಲ್ಲ ನನ್ನ ಹತ್ರ ವೀಡರ್ ಇದೆ, ವೀಡರಿಂದ ನೋಡಿರಿ ಇವಾಗ ಬೆಡ್ ಮೇಲೆಲ್ಲನೂ ವೀಡರಲ್ಲೇ ತೆಗ್ದಿರೋದು.
ಹೌದು. ಹಾಂ
ಸೊ ಅದರಿಂದ ಗಿಡದ ಹತ್ರ ಸ್ವಲ್ಪ ನಿಂತ್ಕೊಂಡಿದೆ, ಬೇರೆ ಎಲ್ಲನೂ ತೆಗ್ದಿದ್ದೀವಿ.
ಹಾಂ. ಇದಕ್ಕೂ ನೀರು ಹೇಗೆ ಬಿಡ್ತೀರಾ? ಡೈಲಿ ಬಿಡ್ತೀರಾ ಹೇಗೆ?
ಇದಕ್ಕೆ ಡೈಲಿ ಕೊಡ್ಬೇಕು ಸರ್. ಡೈಲಿ ಒಂದು ಹಾಫ್ ಆನ್ ಅವರಿಂದ 1 ಅವರ್ವರೆಗೂ ಡೈಲಿ ಕೊಡಬೇಕು.
ಹಾಂ
ಒಂದು ಗಿಡಕ್ಕೆ ಏನಿಲ್ಲ ಅಂದರೆ ಇದಕ್ಕೂ ಸೇಮ್ 4ರಿಂದ 5 ಲೀಟ್ರ್ವರೆಗೂ ನೀರು ಕೊಟ್ಟರೆ ತುಂಬ ಉತ್ತಮ.
ಹಾಂ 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 ಹಾಂ.
ಕೊಡಲೇಬೇಕು, ವಾತಾವರಣದ ಮೇಲೆ ಡಿಪೆಂಡು. ನಾವು ಪ್ರತಿಯೊಂದು ಟೈಮಲ್ಲೂ ನೀರು ಕೊಡಬೇಕಾದ್ರೆ ನಾವು ವಾತಾವರಣದ ಮೇಲೆ ಡಿಪೆಂಡ್ ಆಗಿರೋದು, ವಾತಾವರಣ ನೋಡ್ಕೊಂಡು ಕೊಟ್ಕೊತೀವಿ.
ಸೊ ಈಗ ಹಾಂ, ಸೊ ಇದು ನಾರ್ಮಲ್ ಆಗಿ ಸ್ಟ್ರೈಟು ಬರ್ಬೋದು, ಜನರಲ್ ಸೊಟ್ಟಗೆ ಹಾಕೋದು ಯಾಕೆ ಆಗೋದು ಯಾಕೆ ಇದು?
ಯಾಕೆ ಒಂದೊಂದು ಸರಿ ರಿಂಗ್ ಬಂದು ರಿಂಗ್ ಸುತ್ಕೊಬಿಡುತ್ತೆ. ರಿಂಗ್ ಸುತ್ಕೊಂಡಾಗ ಇಲ್ಲ ಮೇಲೆ ಎಲೆ ಮೇಲೆ ನಿಂತ್ಕೊಂಡಾಗ ಆವಾಗೂ ಸೊಟ್ಟೆ ಬರುತ್ತೆ.
ಹಾಂ
ಇಲ್ಲ ನ್ಯೂಟ್ರಿಯೆಂಟ್ಸ್ ಕಡಿಮೆ ಆದಾಗಲೂ ಒಂದು ಕಡೆ ಸಣ್ಣ ಒಂದು ಕಡೆ ದಪ್ಪ ಈ ಥರ ಬರುತ್ತೆ.
ಹಾಂ
ಮತ್ತು ಊಜಿ ಏನಾದರೂ ಈ ಕುಚ್ಚಿ ಇದನ್ನು ಹಾಳು ಮಾಡಿದಾಗ ಆವಾಗಲೂ ಆ ಥರ ಪ್ರಾಬ್ಲಮ್ ಆಗುತ್ತೆ.
ಹಾಂ ಹಾಂ
ಬಿಟ್ಟರೆ ಇನ್ನು ಬೇರೆ ಏನು ಇನ್ನು ತಳಿಯಲ್ಲೇನಾದರೂ ಬಂದಿದ್ದರೆ ಪ್ರಾಬ್ಲಮ್ ಆಗುತ್ತೆ ಅಷ್ಟೇ.
ಹಾಂ ಹಾಂ ಹಾಂ.
ಇದರಲ್ಲೂ ತುಂಬ ವೆರೈಟಿ ಇದ್ದಾವೆ, ನಾವಿ, ನಾಗ, ಈಸ್ಟ್ ವೆಸ್ಟೇ ತುಂಬ ಸೇಲ್ ಆಗ್ತಾ ಇರೋದು ಬಂದ್ಬಿಟ್ಟು ಈಸ್ಟ್, ಅದು ಎರಡೂ ಈಸ್ಟ್ ವೆಸ್ಟ್ ಕಂಪ್ನಿ ಇದೆ, ಅವೇ ತುಂಬ ಆಗ್ತಿದೆ.
ಹಾಂ
ಇನ್ನೊಂದು ಬ್ಯಾಚ್ ಬಂದ್ಬಿಟ್ಟು ನಾನು ಸಿಂಧೂರ ಅಂತೇಳಿ ಹಾಕಿದ್ದೀವಿ.
ಹಾಂ
ಅದು ಸ್ವಲ್ಪ ಕಂಪ್ಲೇಂಟ್ ಇದೆ, ನೋಡಬೇಕು. ಈ ಸರಿ ಹೋದ ವರ್ಷ ಚೆನ್ನಾಗಿ ಬಂದಿತ್ತು, ಈ ವರ್ಷ ಏನಾಗುತ್ತೋ ನೋಡಬೇಕು, ಅದು ನೋಡಬೇಕು.
ಹಾಂ. ಸೊ ಇದು ಈ ಕಾಯಿ ಇದೆಯಲ್ಲ, ಈ ಕಾಯಿ, ಸೊ ಇನ್ನು ಎಷ್ಟು ದಿವ್ಸಕ್ಕೆ ಬರುತ್ತೆ ಇದು?
ಹೌದು, ಇದು ಬಂದು ಇನ್ನು 2 ದಿವಸಕ್ಕೆ ರೆಡಿ ಆಗುತ್ತೆ, 2 ದಿನಕ್ಕೆ ರೆಡಿ ಆಗುತ್ತೆ.
2 ದಿವಸಕ್ಕೆ. ಹಾಂ ಹಾಂ
ಹಾಂ, ಸ್ವಲ್ಪ ನೀರು ಕುಟ್ಕೊಬೇಕು.
ಹಾಂ.
ನೀರು ಸ್ವಲ್ಪ ನೋಡಿಕೊಂಡು ಆದಷ್ಟು ಈ ಒಂದು ಬೆಳಗ್ಗೆ ಒಂದು 10 ಗಂಟೆ 11 ಗಂಟೆ ಆ ಟೈಮಲ್ಲಿ ಕೊಟ್ಕೊಂಡ್ರೆ ಒಳ್ಳೆಯದು.
ಡೈಲಿನಾ? ಹಾಂ,
ಬಟ್ ಎಲ್ಲ ಟೈಮಲ್ಲೂ ಅದೇ ಟೈಮಲ್ಲೇ ಕರೆಂಟ್ ಇರೋಲ್ಲ, ಅದರಿಂದ ನಾವು ಸೋಲಾರ್ ಮಾಡಿಸ್ಕೊಂಡಿದ್ದೀವಿ.
ಹೌದು. ಹಾಂ
ಬೆಟರ್, ನಾವು ಯಾವಾಗ ಬೇಕಾದರೂ ಸ್ವಲ್ಪ ಬಿಸಿಲಿದ್ರೆ ಓಡುತ್ತೆ ಸೋಲಾರು.
ಹಾಂ.
ಸೊ ಸೋಲಾರ್ಗೆ ಹಾಕ್ಕೊತೀವಿ, ನೀವು ಹಾಯಿಸ್ಕೊಬೋದು, ನೀರು ಹಾಯಿಸ್ಕೊಬೋದು.
ಯಾವಾಗ ಬೇಕಾದ್ರೂ ನೀರು ಹಾಯಿಸ್ಕೋಬೋದು. ಹಾಂ. ಸೊ ಇದು ಬಂದು ಡೈಲಿ ನೀರು ಕೊಡಬೇಕಾ ಇದಕ್ಕೂ?
ಹಾಂ, ಇದಕ್ಕೂ ಡೈಲಿ ನೀರು ಕೊಡಬೇಕು.
ಹ್ಞೂ ಹ್ಞೂ.
ಡೈಲಿ ನೀರು ಕೊಡೋದ್ರೆ ಒಂದೇ ದಿವಸ 2 ಅವರ್ ನೀರು ಕೊಡೋದಕ್ಕಿಂತ ಪ್ರತಿದಿನ 1 ಅವರು ಇಲ್ಲ ಮುಕ್ಕಾಲು ಅವರ್, ಹಾಫ್ ಆನ್ ಅವರ್ ಕೊಟ್ಕೊಳೋದು ಒಳ್ಳೆಯದು.
ಹಾಂ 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 ಹಾಂ
ಸ್ವಲ್ಪ ಬೆಡ್ ಎಷ್ಟು ನೆನೆಯುತ್ತೆ ಆ ಥರ ನೋಡಿಕೊಂಡು ಕೊಟ್ಕೊಬೇಕು. ಅದೇ ಮಂಚಿಂಗ್ ಮಾಡಿದ್ದಿದ್ರೆ ಇನ್ನೂ ಒಂದು 10 ನಿಮಿಷ ಕಡಿಮೆ ಕೇಳ್ತಾಯಿತ್ತು.
ಹಾಂ ಹಾಂ.
ಇವಾಗ ಮಂಚಿಂಗ್ ಮಾಡಿಲ್ಲ ನಾವು, ಸೊ ಅದರಿಂದ ಸ್ವಲ್ಪ ಕೊಟ್ಕೊಬೇಕು. ಕಳೆ ನಿರ್ಮೂಲನೆ ಕಳೆ ಇಲ್ದಿರ ನೋಡ್ಕೊಬೇಕಂದ್ರೆ ನಾವು ಮಂಚಿಂಗ್ ಮಾಡಲೇಬೇಕು.
ಹ್ಞೂ. ಹಾಂ ಹಾಂ ಹಾಂ. ಸೊ ಮಾರ್ಕೆಟಿಂಗು ಇದೆಯಾ? ಇದು ಬಂದು ಯಾವ ಟೈಮಲ್ಲಿ ಹಾಕಿದರೆ ಸ್ವಲ್ಪ ಒಳ್ಳೆಯದು ಅಂತ ಅನಿಸುತ್ತೆ ನಿಮಗೆ?
ಸರ್, ಇದು ಒಂದೊಂದು ಟೈಮ್ ಒಂದೊಂದು ಥರ ಇರುತ್ತೆ.
ಹಾಂ
ಆ್ಯಕ್ಚುಲಿ ಲಾಸ್ಟ್ ಟೈಮ್ ಬಂದ್ಬಿಟ್ಟು ನಾವು ಮಾರ್ಚಲ್ಲಿ ಇತ್ತು, ಜನವರಿಯಿಂದ ಮಾರ್ಚ್ವರೆಗೂ ಇತ್ತು. ನಮಗೆ ಸ್ಟಾರ್ಟಿಂಗ್ ಜನವರಿ ಬಂದು ನಾಟಿ ಮಾಡಿದ್ದು. ಫೆಬ್ರವರಿಯಲ್ಲಿ ಒಳ್ಳೆ ರೇಟ್ ಇತ್ತು. ಶಿವರಾತ್ರಿ ಹಬ್ಬ ಮುಗಿಯೋವರೆಗೂ ಒಳ್ಳೆ ರೇಟ್ ಇತ್ತು. ಶಿವರಾತ್ರಿ ಹಬ್ಬ ಮುಗಿದ ಮೇಲೆ ಮತ್ತೆ ರೇಟ್ ಡೌನ್ ಆಗೋಯಿತು. ಹೇಳೋದಕ್ಕಾಗಲ್ಲ, ಇದು ಒಂದೊಂದು ಸ್ವಲ್ಪ ಚೇಂಜಸ್ ಆಗ್ತಾ ಇರುತ್ತೆ. ಇವಾಗ ಏನು ಪ್ರಾಬ್ಲಮ್ ಅಂದರೆ ಮೇಯ್ನ್ ಪಾಲಿನೇಷನ್ ಪ್ರಾಬ್ಲಮ್ ಆಗುತ್ತೆ. ಈ ಮಳೆ ಏನಾದರೂ ಇಟ್ಕೊಂಡ್ರೆ ಮೇಯ್ನ್ ಊಜಿ ಕಾಟ.
ಹಾಂ
ನನಗೆ ಆ ಟೈಮಲ್ಲಿ ಜನವರಿ ಫೆಬ್ರವರಿ ಆ ಟೈಮಲ್ಲಿ ಊಜಿ ಅನ್ನೋದೇ ಸ್ವಲ್ಪ ಕಂಟ್ರೋಲಲ್ಲಿತ್ತು. ಒಂದು 10 to 15 days ಒಂದು ಸರಿ ಸ್ಪ್ರೇ ಹೋಗ್ತಿದ್ದೆ.
ಹಾಂ.
ಇವಾಗ ವೀಕ್ಲಿ ಟ್ವೈಸ್ ಹೋಗಲೇಬೇಕು, 2 ಸರಿ ನಾವು ಸ್ಪ್ರೇ ಹೋಗಲೇಬೇಕು. ಒಂದು ರೋಗಕ್ಕೆ ಹೋಗಬೇಕು, ಇನ್ನೊಂದು ಬಂದು ನ್ಯೂಟ್ರಿಯೆಂಟ್ಸು ಈ ಥರ ಹೋಗಬೇಕು, ಒಂದು ಇದಕ್ಕೆ ಊಜಿಗೆ ಹೋಗಲೇಬೇಕು, ಊಜಿಗೆ ಹೋಗಲೇಬೇಕು.
ಹ್ಞೂ ಹ್ಞೂ.
ಬಟ್ಟು ತುಂಬ ಶ್ರದ್ಧೆಯಿಂದ ಮಾಡಿದ್ರೆ ಪ್ರತಿಯೊಂದಕ್ಕೂ ಫಲ ಇದೆ.